ನಮಸ್ಕಾರ ಸ್ನೇಹಿತರೆ, Echoes of Inspiration ಚಾನೆಲ್ಗೆ ಸ್ವಾಗತ. ಒಮ್ಮೆ ಯೋಚಿಸಿ ನೋಡಿ, ಕಸ್ತೂರಿ ಮೃಗ ತನ್ನ ಹೊಕ್ಕಳಲ್ಲಿರುವ ಸುಗಂಧವನ್ನು ಹುಡುಕುತ್ತಾ ಇಡೀ ಕಾಡನ್ನೇ ಸುತ್ತುತ್ತದಂತೆ. ಅದಕ್ಕೆ ಗೊತ್ತಿರುವುದಿಲ್ಲ, ಆ ಸುಗಂಧ ಬೇರೆಲ್ಲೂ ಇಲ್ಲ, ತನ್ನಲ್ಲೇ ಇದೆ ಎಂದು. ಮನುಷ್ಯನ ಕಥೆಯೂ ಅಷ್ಟೇ ಅಲ್ವಾ? ನಾವು ಸಂತೋಷಕ್ಕಾಗಿ, ಯಶಸ್ಸಿಗಾಗಿ, ಶ್ರೀಮಂತಿಕೆಗಾಗಿ ಊರೂರು ಅಲೆಯುತ್ತೇವೆ. ಕೆಲಸ ಬದಲಾಯಿಸುತ್ತೇವೆ, ಊರು ಬದಲಾಯಿಸುತ್ತೇವೆ, ಸಂಬಂಧಗಳನ್ನು ಕಳೆದುಕೊಳ್ಳುತ್ತೇವೆ. ಆದರೆ ನಾವು ಏನನ್ನು ಹುಡುಕುತ್ತಿದ್ದೇವೆಯೋ ಅದು ನಮ್ಮ ಕಾಲ ಕೆಳಗೆ ಇದ್ದರೆ? ಇವತ್ತು ನಾನು ನಿಮಗೆ ಹೇಳಲಿರುವ ಕಥೆ ಸಾವಿರಾರು ಜನರ ಜೀವನವನ್ನ ಬದಲಿಸಿದ ಕಥೆ. ಇದು ಕೇವಲ ಕಥೆಯಲ್ಲ, ಇದೊಂದು ಜೀವನದ ಕನ್ನಡಿ. ಈ ಮುಂದಿನ ನಿಮಿಷಗಳು ನಿಮ್ಮ ಎಲ್ಲಾ ಚಿಂತೆಗಳನ್ನು ಪಕ್ಕಕ್ಕಿಟ್ಟು ಈ ಕಥೆಯೊಳಗೆ ನನ್ನ ಜೊತೆ ಪ್ರಯಾಣ ಮಾಡಿ. ಈ ಕಥೆ ಮುಗಿಯುವ ಹೊತ್ತಿಗೆ ನಿಮ್ಮ ಜೀವನವನ್ನು ನೀವು ನೋಡುವ ದೃಷ್ಟಿಯೇ ಬದಲಾಗಿರುತ್ತದೆ. ಸ್ವಾಗತ, ಇದು Echoes of Inspiration. ಬನ್ನಿ, ಕಥೆಯನ್ನು ಶುರು ಮಾಡೋಣ. ಆಸೆ ಮತ್ತು ಅಸಮಾಧಾನ, the desire. ಒಂದು ಸುಂದರವಾದ ಹಳ್ಳಿಯಿತ್ತು. ಆ ಹಳ್ಳಿಯ ಹೆಸರು ಸಿಂಧೂ ನದಿ ದಡದ ರಾಮಪುರ. ಅಲ್ಲಿ ಭೀಮಯ್ಯ ಎಂಬ ಒಬ್ಬ ರೈತ ವಾಸಿಸುತ್ತಿದ್ದ. ಭೀಮಯ್ಯ ತುಂಬಾ ಒಳ್ಳೆಯವನು. ಅವನ ಹತ್ತಿರ ಸಾಕಷ್ಟು ಜಮೀನಿತ್ತು, ಸುಂದರವಾದ ಮನೆಯಿತ್ತು, ಪ್ರೀತಿ ಮಾಡುವ ಹೆಂಡತಿ ಮತ್ತು ಮಕ್ಕಳಿದ್ದರು. ಅವನ ತೋಟದಲ್ಲಿ ತೆಂಗಿನ ಮರಗಳು ಆಕಾಶಕ್ಕೆ ಮುಖ ಮಾಡಿ ನಿಂತಿದ್ದವು. ಗದ್ದೆಯಲ್ಲಿ ಬಂಗಾರದ ಬಣ್ಣದ ಭತ್ತ ಬೆಳೆಯುತ್ತಿತ್ತು. ಆದರೆ ಭೀಮಯ್ಯನಿಗೆ ಮನಸ್ಸಿನಲ್ಲಿ ನೆಮ್ಮದಿ ಇರಲಿಲ್ಲ. ಯಾಕೆ ಗೊತ್ತಾ? ಒಂದು ದಿನ ಒಬ್ಬ ಬೌದ್ಧ ಸನ್ಯಾಸಿ ಆ ಹಳ್ಳಿಗೆ ಬಂದರು. ಆ ಸನ್ಯಾಸಿ ಭೀಮಯ್ಯನ ಮನೆಗೆ ಬಂದು ಕುಳಿತಾಗ ಅವರು ಪ್ರಪಂಚದ ಬಗ್ಗೆ ಮಾತನಾಡಲು ಶುರು ಮಾಡಿದರು. ಸನ್ಯಾಸಿ ಹೇಳಿದರು, ಭೀಮಯ್ಯ, ಈ ಪ್ರಪಂಚದಲ್ಲಿ ವಜ್ರ, ಡೈಮಂಡ್ ಎನ್ನುವ ಕಲ್ಲಿಗೆ ಎಷ್ಟು ಬೆಲೆ ಇದೆ ಗೊತ್ತಾ? ನಿನ್ನ ಹತ್ತಿರ ಹೆಬ್ಬೆರಳಿನ ಗಾತ್ರದ ಒಂದು ವಜ್ರವಿದ್ದರೆ ನೀನು ಈ ಇಡೀ ಹಳ್ಳಿಯನ್ನೇ ಕೊಂಡುಕೊಳ್ಳಬಹುದು. ಅದೇ ನಿನ್ನ ಹತ್ತಿರ ಒಂದು ಮುಷ್ಟಿಯಷ್ಟು ವಜ್ರವಿದ್ದರೆ ನೀನು ಒಂದು ದೇಶವನ್ನೇ ಆಳಬಹುದು. ಆ ರಾತ್ರಿ ಭೀಮಯ್ಯನಿಗೆ ನಿದ್ದೆ ಬರಲಿಲ್ಲ. ಅವನ ಕಣ್ಣ ಮುಂದೆ ಬರೀ ವಜ್ರಗಳೇ ಕಾಣುತ್ತಿದ್ದವು. ತಾನು ಶ್ರೀಮಂತನಾಗಬೇಕು, ರಾಜನಾಗಬೇಕು ಎನ್ನುವ ಆಸೆ ಅವನಲ್ಲಿ ಹುಟ್ಟಿತು. ಬೆಳಿಗ್ಗೆ ಏಳುವಾಗ ಅವನಿಗೆ ತನ್ನ ಸುಂದರವಾದ ತೋಟ, ಮನೆ, ಹೆಂಡತಿ, ಮಕ್ಕಳು ಎಲ್ಲರೂ ಬಡವರಂತೆ ಕಂಡರು. ನನ್ನ ಹತ್ತಿರ ಏನೂ ಇಲ್ಲ, ನಾನು ಬಡವ ಎಂದು ಅವನ ಮನಸ್ಸು ಹೇಳಲು ಶುರು ಮಾಡಿತು. ಸ್ನೇಹಿತರೇ, ಗಮನಿಸಿ, ಹಿಂದಿನ ದಿನದವರೆಗೂ ಅವನು ಶ್ರೀಮಂತನಾಗಿದ್ದ. ಆದರೆ ಯಾವಾಗ ಅವನ ಮನಸ್ಸಿನಲ್ಲಿ ದುರಾಸೆ ಹುಟ್ಟಿತು, ಆ ಕ್ಷಣವೇ ಅವನು ಮಾನಸಿಕವಾಗಿ ಬಡವನಾದ. ಹುಡುಕಾಟದ ಪಯಣ, the journey. Bheemaiah ಒಂದು ನಿರ್ಧಾರ ಮಾಡಿದ. ನಾನು ಈ ಹಳ್ಳಿಯಲ್ಲಿ ಇದ್ದರೆ ನನಗೆ ವಜ್ರ ಸಿಗಲ್ಲ. ನಾನು ವಜ್ರದ ಗಣಿಯನ್ನು ಹುಡುಕಿಕೊಂಡು ಹೋಗಬೇಕು. ಅವನು ತನ್ನ ಹಿರಿಯರಿಂದ ಬಂದ ಆಸ್ತಿಯನ್ನು, ಫಲವತ್ತಾದ ಜಮೀನನ್ನು, ಮನೆಯನ್ನು ಎಲ್ಲವನ್ನೂ ಒಬ್ಬ ನೆರೆಹೊರೆಯವನಿಗೆ ಕಡಿಮೆ ಬೆಲೆಗೆ ಮಾರಿಬಿಟ್ಟ. ಹೆಂಡತಿ ಮಕ್ಕಳನ್ನು ತವರು ಮನೆಗೆ ಕಳುಹಿಸಿ, ನಾನು ಪ್ರಪಂಚದ ಅತ್ಯಂತ ಶ್ರೀಮಂತನಾಗಿ ಹಿಂತಿರುಗುತ್ತೇನೆ ಎಂದು ಹೇಳಿ ಹೊರಟ. ಭೀಮಯ್ಯನ ಪಯಣ ಶುರುವಾಯಿತು. ಅವನು ಪೂರ್ವ ದಿಕ್ಕಿನ ಕಡೆಗೆ ನಡೆದ. ಬೆಟ್ಟಗಳನ್ನು ಹತ್ತಿದ, ನದಿಗಳನ್ನು ದಾಟಿದ.
ವಜ್ರದ ಗಣಿಗಳು ಎಲ್ಲೆಲ್ಲಿ ಸಿಗಬಹುದು ಎಂದು ಜನರನ್ನ ಕೇಳುತ್ತಾ ಹೋದ. ತಿಂಗಳುಗಳು ಉರುಳಿದವು, ವರ್ಷಗಳು ಕಳೆದವು. ಅವನ ಹತ್ತಿರ ಇದ್ದ ಹಣವೆಲ್ಲ ಖಾಲಿಯಾಗುತ್ತಾ ಬಂತು. ಅವನ ಬಟ್ಟೆ ಹರಿದು ಹೋಯಿತು. ಅವನ ದೇಹ ಕೃಶವಾಯಿತು. ಅವನು ರಾಜಸ್ಥಾನದ ಮರುಭೂಮಿಯಲ್ಲಿ ಅಲೆದ, ಅಲ್ಲಿ ಬರೀ ಮರಳು ಸಿಕ್ಕಿತು, ವಜ್ರ ಸಿಗಲಿಲ್ಲ. ಅವನು ದಕ್ಷಿಣದ ಕಾಡುಗಳಲ್ಲಿ ಅಲೆದ, ಅಲ್ಲಿ ಕಲ್ಲು ಮುಳ್ಳು ಸಿಕ್ಕಿತೆ ಹೊರತು ವಜ್ರ ಸಿಗಲಿಲ್ಲ. ಕಾಲ ಎಷ್ಟು ಕ್ರೂರಿಯಲ್ವಾ? ಯಾರು ರಾಜನಾಗಬೇಕು ಎಂದು ಕನಸು ಕಂಡಿದ್ದನೋ ಅವನು ಈಗ ಭಿಕ್ಷುಕನ ಸ್ಥಿತಿಗೆ ಬಂದಿದ್ದ. ಕೊನೆಗೆ ಅವನು ಯುರೋಪ್ ದೇಶದ ಸಮುದ್ರದಡಕ್ಕೆ ಬಂದು ನಿಂತ. ಅವನ ಕೈಯಲ್ಲಿ ಬಿಡಿಕಾಸಿಲ್ಲ, ದೇಹದಲ್ಲಿ ಶಕ್ತಿಯಿಲ್ಲ, ಮನಸ್ಸಿನಲ್ಲಿ ಭರವಸೆ ಸತ್ತು ಹೋಗಿದೆ. ನನ್ನ ಜೀವನ ವ್ಯರ್ಥವಾಯಿತು ಎಂದುಕೊಂಡು ವಿಪರೀತ ಖಿನ್ನತೆಯಿಂದ ಅವನು ಸಮುದ್ರದ ಅಲೆಗಳಿಗೆ ತನ್ನ ದೇಹವನ್ನು ಅರ್ಪಿಸಿದ. ಭೀಮಯ್ಯನ ಕಥೆ ಅಲ್ಲಿಗೆ ದುರಂತವಾಗಿ ಮುಗಿಯಿತು. ಆದರೆ ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ ಸ್ನೇಹಿತರೆ. ಅಸಲಿ ಕಥೆ ಶುರುವಾಗುವುದೇ ಈಗ. ನಿಜವಾದ ನಿಧಿ, the Discovery. ಈಗ ನಾವು ಮತ್ತೆ ಆ ಹಳ್ಳಿಗೆ ಹೋಗೋಣ. ಭೀಮಯ್ಯ ತನ್ನ ಜಮೀನನ್ನು ಮಾರಿ ಹೋಗಿದ್ದನಲ್ಲ, ಆ ಜಮೀನನ್ನು ಕೊಂಡುಕೊಂಡನಲ್ಲ, ಅವನ ಹೆಸರು ರಂಗಣ್ಣ. ರಂಗಣ್ಣ ತುಂಬಾ ಪರಿಶ್ರಮಿ. ಅವನು ಅದೇ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ. ಒಂದು ದಿನ ಮುಂಜಾನೆ ರಂಗಣ್ಣ ತನ್ನ ಒಂಟೆಗೆ ನೀರು ಕುಡಿಸಲು ತೋಟದ ಹಿಂಭಾಗದಲ್ಲಿ ಹರಿಯುತ್ತಿದ್ದ ಚಿಕ್ಕ ತೊರೆಯ ಸ್ಟ್ರೀಮ್ ಹತ್ತಿರ ಹೋದ. ಆ ತೊರೆಯ ನೀರಿನಲ್ಲಿ ಸೂರ್ಯನ ಕಿರಣಗಳು ಬಿದ್ದಾಗ ನೀರಿನ ಅಡಿಯಲ್ಲಿ ಯಾವುದೋ ಒಂದು ಕಪ್ಪು ಕಲ್ಲು ಮಿನುಗುತ್ತಿರುವುದು ಅವನಿಗೆ ಕಂಡಿತು. ಅದೊಂದು ವಿಚಿತ್ರವಾದ ಕಲ್ಲು. ಒಳಗೆ ಕಾಮನಬಿಲ್ಲಿನ ಬಣ್ಣಗಳು ಮಿಂಚುತ್ತಿದ್ದವು. ರಂಗಣ್ಣನಿಗೆ ಅದು ವಜ್ರ ಎಂದು ಗೊತ್ತಿರಲಿಲ್ಲ. ಇದು ನೋಡಲೂ ಸುಂದರವಾಗಿದೆ, ನನ್ನ ಮನೆಯ ದೇವರ ಕೋಣೆಯಲ್ಲಿ ಇಡೋಣ ಎಂದುಕೊಂಡು ಆ ಕಲ್ಲನ್ನು ಮನೆಗೆ ತಂದ. ಕೆಲವು ದಿನಗಳ ನಂತರ ಅದೇ ಬೌದ್ಧ ಸನ್ಯಾಸಿ ಮೊದಲು ಭೀಮಯ್ಯನಿಗೆ ಪಾಠ ಹೇಳಿದ್ದವರು ಮತ್ತೆ ಆ ಮನೆಗೆ ಬಂದರು. ಅವರು ದೇವರ ಕೋಣೆಯಲ್ಲಿಟ್ಟಿದ್ದ ಆ ಕಲ್ಲನ್ನು ನೋಡಿ ಬೆಚ್ಚಿಬಿದ್ದರು. ಏನಿದು, ಭೀಮಯ್ಯ ವಾಪಸ್ ಬಂದನೆ ಎಂದು ರಂಗಣ್ಣನನ್ನು ಕೇಳಿದರು. ರಂಗಣ್ಣ ಆಶ್ಚರ್ಯದಿಂದ, ಇಲ್ಲ ಸ್ವಾಮಿ, ಯಾಕೆ ಹಾಗೆ ಕೇಳ್ತಿದ್ದೀರಾ ಎಂದ. ಸನ್ಯಾಸಿ ಆ ಕಲ್ಲನ್ನು ಕೈಯಲ್ಲಿ ಹಿಡಿದು ನಡುಗುತ್ತಾ ಹೇಳಿದರು, ಇದು ಕೇವಲ ಕಲ್ಲಲ್ಲಪ್ಪ, ಇದು ವಜ್ರ. ನಾನು ನನ್ನ ಜೀವನದಲ್ಲಿ ಇಷ್ಟು ದೊಡ್ಡ ಮತ್ತು ಶುದ್ಧವಾದ ವಜ್ರವನ್ನು ನೋಡಿಲ್ಲ. ರಂಗಣ್ಣ ನಗುತ್ತಾ ಹೇಳಿದ, ಸ್ವಾಮಿ, ನಿಮಗೆ ತಮಾಷೆ ಮಾಡೋ ಅಭ್ಯಾಸ. ಇದು ಬರೀ ಕಲ್ಲು. ನನ್ನ ತೋಟದ ಹಳ್ಳದಲ್ಲಿ ಇಂತಹ ಸಾವಿರಾರು ಕಲ್ಲುಗಳಿವೆ. ಸನ್ಯಾಸಿ ಮತ್ತು ರಂಗಣ್ಣ ತಕ್ಷಣ ತೋಟಕ್ಕೆ ಓಡಿ ಹೋದರು. ಆ ಹಳ್ಳದ ಮಣ್ಣನ್ನು ಬಗೆದು ನೋಡಿದರು. ಸ್ನೇಹಿತರೆ, ನಂಬಿ, ಆ ಹಳ್ಳದ ಪ್ರತಿಯೊಂದು ಕಲ್ಲು ಕೂಡ ವಜ್ರವಾಗಿತ್ತು. ಅದು ಬರೀ ಕಲ್ಲು ಮಣ್ಣಿನ ತೋಟ ಆಗಿರಲಿಲ್ಲ. ಅದು ಗಲ್ಕೊಂಡ ಗೋಲ್ಕೊಂಡ ವಜ್ರದ ಗಣಿ ಆಗಿತ್ತು. ಪ್ರಪಂಚದ ಅತ್ಯಂತ ಪ್ರಸಿದ್ಧ ವಜ್ರದ ಗಣಿ ಪತ್ತೆಯಾಗಿದ್ದು ಹೀಗೆಯೇ. ಒಮ್ಮೆ ಯೋಚಿಸಿ, ಭೀಮಯ್ಯ ತನ್ನ ಕಾಲ ಕೆಳಗೆ ಇದ್ದ ವಜ್ರದ ಗಣಿಯ ಮೇಲೆ ವರ್ಷಗಟ್ಟಲೆ ವಾಸವಾಗಿದ್ದ. ಆದರೆ ಅವನು ಅದನ್ನು ಗುರುತಿಸಲಿಲ್ಲ. ಅವನು ಹೊರಗೆ ಹುಡುಕಲು ಹೋದ. ಆದರೆ ರಂಗಣ್ಣ ಅದೇ ಮಣ್ಣಿನಲ್ಲಿ, ಅದೇ ನೀರಿನಲ್ಲಿ ಶ್ರಮ ಹಾಕಿದ್ದಕ್ಕೆ ಅವನಿಗೆ ಅಲ್ಲೇ ನಿಧಿ ಸಿಕ್ಕಿತು.
ಈ ಕಥೆ ನಮಗೆ ಮೂರು ಅದ್ಭುತವಾದ ಪಾಠಗಳನ್ನು ಕಲಿಸುತ್ತದೆ. ನಿಮ್ಮ ವಜ್ರ ನಿಮ್ಮ ಬಳಿಯೇ ಇದೆ. Your diamonds are in your own backyard. ನಾವು ಅಂದುಕೊಳ್ಳುತ್ತೇವೆ, ಬೇರೆ ಊರಿನಲ್ಲಿ, ಬೇರೆ ಉದ್ಯೋಗದಲ್ಲಿ ಅಥವಾ ಬೇರೆ ಜನರ ಜೊತೆ ನಮಗೆ ಸುಖ ಸಿಗುತ್ತದೆ ಎಂದು. ಆದರೆ ಸತ್ಯ ಏನೆಂದರೆ, ನಿಮ್ಮ ಹತ್ತಿರ ಈಗ ಏನಿದೆಯೋ, ನೀವು ಈಗ ಎಲ್ಲಿದ್ದೀರೋ ಅಲ್ಲೇ ಅವಕಾಶಗಳು ಅಡಗಿವೆ. ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಕೈಯಲ್ಲಿರುವ ಕೌಶಲ್ಯವೇ ಆ ವಜ್ರ. ಅದನ್ನು ಹುಡುಕಲು ನೀವು ಪ್ರಪಂಚ ಸುತ್ತಬೇಕಿಲ್ಲ. ನಿಮ್ಮ ಒಳಗಣ್ಣನ್ನು ತೆರೆದರೆ ಸಾಕು. ಹುಲ್ಲು ಬೇಲಿಯ ಆ ಕಡೆ ಹಸಿರಾಗಿ ಕಾಣುತ್ತದೆ. The grass is greener on the other side. ಭೀಮಯ್ಯನಿಗೆ ತನ್ನ ತೋಟ ಬರೀ ಮಣ್ಣಾಗಿ ಕಂಡಿತು. ಆದರೆ ರಂಗಣ್ಣನಿಗೆ ಅದೇ ತೋಟದಲ್ಲಿ ವಜ್ರ ಕಂಡಿತು. ವ್ಯತ್ಯಾಸ ಜಾಗದಲ್ಲಿ ಇರಲಿಲ್ಲ, ನೋಡುವ ದೃಷ್ಟಿಯಲ್ಲಿ ಇತ್ತು. ನಾವು ಬೇರೆಯವರ ಯಶಸ್ಸನ್ನು ನೋಡಿ ಅಸೂಯೆ ಪಡುವ ಬದಲು ನಮ್ಮಲ್ಲಿರುವ ಶಕ್ತಿಯನ್ನು ಪೂಜಿಸಿದರೆ ನಾವು ಗೆಲ್ಲಬಹುದು. ಗುರುತಿಸುವ ಕಲೆ, the I to C. ವಜ್ರ ಕಚ್ಚಾ ರೂಪದಲ್ಲಿದ್ದಾಗ ಸಾಧಾರಣ ಕಲ್ಲಿದ್ದಲಿನ ಹಾಗೆ ಕಾಣುತ್ತದೆ. ಅದನ್ನು ತಿಕ್ಕಿ ತೇದಾಗ ಮಾತ್ರ ಅದು ಹೊಳೆಯುತ್ತದೆ. ನಿಮ್ಮ ಜೀವನದಲ್ಲಿ ಬರುವ ಕಷ್ಟಗಳು ಕೂಡ ಹಾಗೆಯೇ. ಅವು ನಿಮ್ಮನ್ನು ಕಾಡಲು ಬಂದಿಲ್ಲ, ನಿಮ್ಮನ್ನು ಹೊಳೆಯುವ ವಜ್ರವನ್ನಾಗಿ ಮಾಡಲು ಬಂದಿವೆ. ಸ್ನೇಹಿತರೆ, ಇವತ್ತೇ ಒಂದು ಕೆಲಸ ಮಾಡಿ. ನಿಮ್ಮ ಜೀವನದಲ್ಲಿ ಏನಿಲ್ಲ ಎಂದು ಕೊರಗುವುದನ್ನು ಬಿಟ್ಟು ಏನಿದೆ ಎಂದು ಪಟ್ಟಿ ಮಾಡಿ. ನಿಮ್ಮ ಆರೋಗ್ಯ, ನಿಮ್ಮ ಕುಟುಂಬ, ನಿಮ್ಮ ಸಮಯ, ನಿಮ್ಮ ಕೆಲಸ, ಇವೆಲ್ಲವೂ ಕಚ್ಚಾ ವಜ್ರಗಳು. ಇವತ್ತಿನಿಂದಲೇ ಅವುಗಳನ್ನು ಪಾಲಿಶ್ ಮಾಡಲು ಶುರು ಮಾಡಿ. ನೆನಪಿರಲಿ, ನೀವು ಹುಡುಕುತ್ತಿರುವ ನಿಧಿ ಗುಹೆಯ ಒಳಗಿಲ್ಲ, ನಿಮ್ಮದೆಯ ಒಳಗಿದೆ. ಈ ಕಥೆ ನಿಮ್ಮ ಮನಸ್ಸನ್ನು ಮುಟ್ಟಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ "ನನ್ನ ಹಣೆಬರಹ ನನ್ನ ಕೈಯಲ್ಲಿದೆ", "My destiny is in my hands" ಎಂದು ಬರೆಯಿರಿ. ಇದು ನಿಮಗೆ ನೀವೇ ಕೊಟ್ಟುಕೊಳ್ಳುವ ಭರವಸೆ. ಇಂತಹದೇ ಜೀವನ ಬದಲಿಸುವ ಇನ್ನಷ್ಟು ಕಥೆಗಳಿಗಾಗಿ Echoes of Inspiration ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಗುತ್ತಾ ಇರಿ, ಗೆಲ್ಲುತ್ತಾ ಇರಿ. ನಿಮ್ಮ ಬೆಂಬಲ ನಮಗೆ ಅಮೂಲ್ಯ. ಧನ್ಯವಾದಗಳು.